ದಶಕಗಳಿಂದಲೂ ಮೂಲಭೂತ ಸೌಕರ್ಯಗಳಿಲ್ಲದ SC ಕಾಲೋನಿಇಲಾಖೆಗಳಿಂದಲೇ ಶೋಷಣೆ. ವಿಜಯನಗರ ಜಿಲ್ಲೆ ಕೂಡ್ಲಗಿ ತಾಲೂಕಿನ ಗುಡೇಕೋಟೆ ಹೋಬಳಿಯ ಜರ್ಮಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗೆದ್ದಲಗಟ್ಟೆ ಗ್ರಾಮದಲ್ಲಿನ SC colony ಕಳೆದ ದಶಕಗಳಿಂದ ಕನಿಷ್ಠ ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗಿದ್ದು, ಸಂಬಂಧಿತ ಅಧಿಕಾರಿಗಳು, ಇಲಾಖೆ SC ಕಾಲೋನಿಯನ್ನ ಈ ರೀತಿ ನಿರಂತರವಾಗಿ ನಿರ್ಲಕ್ಷಿಸಿ ಶೋಷಣೆಗೀಡು ಮಾಡಲಾಗಿದೆ ಅಂತ ದಲಿತ ಪರ ಹೋರಾಟಗಾರರು ದೂರಿದ್ದಾರೆ.
ಮಾತಾಡಕ ಬಿಡಲ್ಲ, ಸುಮ್ನಿರ್ ಸುಮ್ನಿರ್ ಅಂತ ನಂಗ ಕರ್ಕೊಂಡ್ ಹೋಗ್ಬಿಡ್ತಾರೆ.
ಹಾಂ.
MLA ಬಂದ ಮನೆ ಹತ್ರ ಎಲ್ಲ ನೋಡ್ಕೊಂಡು ಅವಾಗ ಹೇಳಿದ್ರೆ ಹೇಳ್ಬ್ಯಾಡ್ರಿ, ನಾವ್ ಮಾಡಿ ಕರೆಕ್ಟ್ ಅಂತ ಹೇಳಿದ್ರು.
ಅವ್ರು ಮಾಡ್ಕೊಡ್ತೀವಿ ಅಂತ ಹೇಳ್ಯಾರ, ಇದುವರೆಗೆ ಮಾಡಿಲ್ಲ.
ಹೇಳಿದ್ರು.
ಅವ್ರು ಬಂದಾಗ ಅವ್ರು ಏನು ಮಾಡೇ ಇಲ್ಲ, ಸುಮ್ಮನೆ ಸುಳ್ಳು ಹೇಳಿದ್ರು ಮಾಡ್ತೀವಿ ಅಂತ.
ಹ್ಞೂ. ಹ್ಞೂ.
ಆದ್ರೂ ಮಾಡ್ತಾರೆ ಬಿಡು, ಮತ್ತೆ ನಮ್ಮೂರಾಗ ಐದಾರ ಹಂಗೆಲ್ಲ ಅನ್ನಕ್ ಹೋಗ್ಬಾರ್ದು. ನಾವ್ ಎಷ್ಟು ಸುಮ್ಮನೆ ಸತಿ ಯಾರು ಏನು ಮಾಡಂಗ ಇಲ್ಲ,
ಹಾಂ.
ನಮಗೆ ಈಗ ರೋಡಿನ ವ್ಯವಸ್ಥೆ, ಕರೆಂಟಿಂದು, ನೀರಿನ ಬೇಕೇ ಬೇಕು ನಮಗೆ ವ್ಯವಸ್ಥೆ.
ಸುಮ್ಮನೆ ಹೇಳ್ತಾರೆ ಮಾಡ್ತೀವಿ ಅಂತ.
ಬೇಕೇ ಬೇಕು.
ನಮಗೆ ಮಾಡಿಕೊಡ್ಲೇಬೇಕು.
ಹ್ಞೂ.
ನೀರಿಲ್ಲ, ಕರೆಂಟ್ ಇಲ್ಲ, ರೋಡ್ ಇಲ್ಲ.
ರೋಡ್ ಇಲ್ಲಲ್ಲ.
ರೋಡ್ ಇದಂತ ಬಾಳ ಹಿಂಸೆ ಮುದುಕರು ಮುದುಕರು ಓಡಾಡಂಗಿಲ್ಲ. ಇಬ್ರು ಮೂವರು ಬಿದ್ದು ಬಿಟ್ಟಿವಿ, ಕಾಲ್ ಮುರ್ಕೊಂಡು ಒಬ್ರು ಒಬ್ರು ಕೈ ಒಳ್ಳೆ ಎಲ್ಲ ಬರ್ತೈತೆ ತೋರ್ಸ್ಕೊಂಡು ಸುಮ್ಮನೆ ಆಗಿ
ಹಾಂ.
ಈ ತರ
ಹ್ಞೂ.
ಇವತ್ತಿಲ್ಲ ಕೊಡ್ತೇವ ಅಂತ ನಾವ್ ಅನ್ಕೊಂಡ್ವಿ.
ಐತೆ, ಇದ್ರಾಗ ನಾವ್ ಹೆಂಗ ನೀರ್ ಹೊತ್ಕೊಂಡ್ ಹೋಗ್ಬೇಕು? ಹಿಂಗೆಲ್ಲ ನೀರು
ಹಾಂ.
ಅವ್ರು ಮಾಡಕ ಇಲ್ಲ ಅವ್ರಿಗೆ.
ಕುಡಿ ಎಲ್ಲಿ ಬೇಕಲ್ಲಿ
ಹಾಂ.
ಇಂತ ನೀರ್ನಾಗ ಹೋಗಿ ಜರ್ಜರಿ ಬಿದ್ರು ಕೂಡ ಬಿದ್ರು ಬಿದ್ರು ಬಿಡು, ಮೊದ್ಲೇ ಕಟ್ಟಿದ್ರೆ ಮನೆ ಕೇಳ್ತಾರೆ ನಮ್ಗೆ.
ಹಿಂಗೈತಿ ಹಿಂಗ. ಹಿಂಗೆಲ್ಲ ಆದ್ರ ಸತಿ ಏನು ಅವ್ರಿಗೆ
ರಾತ್ರಿ ಹೊತ್ತು ಓಡಾಡಂಗೆ ಇಲ್ಲ
ನೀವು
ಲೆಕ್ಕಕ್ಕ ಇಲ್ಲ.
ನಮಗೆ.
ಹ್ಞೂ.
ನೀವು ಅಷ್ಟು ದೂರ ಯಾಕೆ ಮನೆ ಕಟ್ಕೊಂಡಿರ ಅಂತ ಕೇಳ್ತಾರ. ನಾವು ಕೇಳಿದ್ರಿ ಇಲ್ಲಿ.
ಕೇಳಿದ್ರೆ ಹಂಗೆ ಹೇಳ್ತಾರೆ ನಿಮಗೆ.
ನಮಗೆ ಜಾಗ ಇಲ್ಲ. ನಮಗೆ ಜಾಗ ಕೊಟ್ರೆ ಊರಾಗ ಇರ್ತಿದ್ದಲ್ಲ.
ಹಾಂ.
ನಮಗೆ ಜಾಗ ಇಲ್ಲಕ್ಕೋಸ್ಕರ ಅಲ್ಲಿ ಬಂದಿವಿ.
ಜಾಗಿಲ್ಲ, ಏನಿಲ್ಲ, ಗುಡ್ದ ಕಟ್ಕೊಂಡಿವಿ.
ಹಾಂ.
ಅವ್ರ ಎಲೆಕ್ಷನ್ ಇದ್ದಾಗ ಓಟ್ ಕೇಳಕ್ ದೂರ ಅನ್ಸುತ್ತಲ್ಲ, ಅವಾಗ ಆದ್ರೂ ಬರ್ತಾರ.
ಅವಾಗಾದ್ರೆ ಚೆನ್ನಾಗ್ ಹತ್ತಿ ಬರ್ತಾರ.
ಕತ್ಲನ್ನೆಲ್ಲ ರೋಡನ್ನೆಲ್ಲ ಏನನ್ನಲ್ಲ, ಅವಾಗ ಬರ್ತಾರ.
ಅವಾಗ ಬೇಸ್ ಬರ್ತಾರೆ ನಿಮ್ಮ ಹತ್ರಕ್ಕ.
ಅವಾಗ ಬರ್ತಾರ. ಅವಾಗಾದ್ರೆ ನಮ್ಮ ಹತ್ರಕ್ ಬರ್ತಾರ, ಕೈಗೆ ಕಾಲಿಗೆ ಬೀಳ್ತಾರ, ಓಟ್ ಹಾಕ್ರಿ ಓಟ್
ಅವಾಗ ಬರೋದು.
ಕೈಗೆ ಕಾಲಿಗೆ ಬೀಳ್ತಾರ, ಓಟನ್ನು ಕೇಳ್ತಾರ.
ಹಾಕ್ರ ಕೇಳ್ತಾರ.
ಹಾಂ.
ಈಗ ಕೇಳಿದ್ರೆ ಅಲ್ಲ ಯಾಕೆ ಹೋಗಿ ಮನೆ ಕಟ್ಕೊಂಡ ಅಂತ ಕೇಳ್ತಾರ.
ಕೇಳ್ತಾರ.
ನಾವು ಎಲ್ಲಿ ಹೋಗ್ಬೇಕು? ನಮಗೆ ಜಾಗ ಕೊಟ್ರೆ ನಾವು ಊರಾಗ ಇರ್ತೀವಲ್ಲ.
ಹ್ಞೂ.
ನಮಗೆ ಜಾಗ ಇಲ್ಲದಕ್ಕೆಲ್ಲ ಇಲ್ಲಿ
ಊರಾಗಿರ್ತೀವಿ, ನಮ್ಗೆ ಕರೆಂಟ್
ಬರಕ ಬರಕ ಭಯ
ಬಂದಿರೋದು.
ಇಲ್ಲ, ಕರಡಿ ಕೂಡ ಬರಕ್ ನಿಂತಾವ,
ನಮಗೆ. ಕರಡಿ ಇದೆ ಕಾಟ
ಹ್ಞೂ.
ಕರಡಿದು
ಕಳ್ಳಿಗಳು ರಾತ್ರಿ ಟೈಮ್ ಬರಕ
ಬರಕ್ ನಿಂತಾವ. ಈಗ ಹೊಲ್ದಾಗ ಏನ್ ಫಲ ಇಲ್ಲ,
ಹಾಂ.
ಅಡವೆ
ಕಣ್ಗಳ ಹಾಕಿ ಕಣ್ಗಳಿಗೆ ಕರಡಿ ಕೂಡ ಬರ್ತಾವ.
ಅಡವೆ ಪ್ರಾಣಿಗಳದೆಲ್ಲ
ಕರೆಂಟೇ ಇಲ್ಲ
ಕಾಡಿ ಪ್ರಾಣಿಗಳು ಸಮಸ್ಯೆ ಇದೆ.
ನಮಗೆ ಹಿಂಸೆ.
ಬಾಳ ಹಿಂಸೆ ಆಗೈತೆ ಎಲ್ಲಾ ಸಮಸ್ಯೆ ಐತಿ.
ನಮಗೆ ಅಡವೆದು
ಹಾಂ.
ಹೊರಗ್ ಹೋಗಕ್ ಕಷ್ಟ ಆಗೈತೆ ನಮ್ದು ಇವಾಗ.
ಇದೆಲ್ಲ ವ್ಯವಸ್ಥೆ ಸಮಸ್ಯೆ ನಮಗೆ.
ಹಾಂ.
ಬಾತ್ರೂಮ್ಗಳು ಇಲ್ಲ ನಮಗೆ, ಬಾಳ ಕಷ್ಟ ಹೇಳ್ಬಾರ್ದು. ಒಂದ್ ಐದಾರು ಜನ ಸೇರ್ಕೊಂಡು ಹೋಗ್ತೀವಿ, ಬಾಳ ಕತ್ಲಂದ್ರ ಕತ್ಲ. ಒಂದ್ ಹಾವು ಅಡ್ಡ ಬಂದ್ರು ನಮ್ಗೆ ಭಯ ಭಯ ಅನಿಸ್ತದ.
ಹಾಂ.
ಏನ್ ಭಯ ಅಂದ್ರೂ ಅವ್ರು ನೋಡ್ಕೊಂಡು ನಮ್ಗೆ ಹೇಳಂಗೆ ಇಲ್ಲ.
ಹ್ಞೂ.
ಬಾರ ಭಯ ಪಟ್ಟು ಏನ್ ಭಯ ಪಟ್ರು ಅವ್ರಿಗೆ ಚಿಂತೆನೇ ಇಲ್ಲ, ಆಗ್ಲಿ ಬಿಡು ಅವ್ರಿಗೆ ಅಂತಾರೆ.
ಆಗಲಿ ಬಿಡಿ ಅಂತಾರೆ ಅವ್ರು ನಿಮಗೆಲ್ಲ.
ಆಗ್ಲಿ ಬಿಡು ಅವ್ರಿಗೆ ಆಗ್ಲಿ ಅಂತಾರೆ.
ಹ್ಞೂ.
ಯಾರು ಬಂದು ಇದುವರೆಗೆ ಪರಿಹಾರ ನಮಗೆ ಕೊಡಂಗಿಲ್ಲ.
ಯಾರು ಕೊಡಂಗಿಲ್ಲ ನಿಮಗೆ.
ಯಾರು ಕೊಡಂಗಿಲ್ಲ ನಮಗೆ
ಊರಾಗ ಮನಾರದಾರ ಮೆಂಬರ್ಗಳು ಅಧ್ಯಕ್ಷ ಯಾವನು ಬಂದು ನೋಡಂಗಿಲ್ಲ ಏನಂತ, ಯಾರು ಬಂದು ಯಾಕೆ ಈ ತರ ಹಿಂಗ ಆಗೈತ ಅಂತ
ಇಷ್ಟು
ಅಂತ ಕೇಳಂಗಿಲ್ಲ.
ನಂಬರು ಅಧ್ಯಕ್ಷರು ಯಾರು ಬರ್ತಿಲ್ಲಲ್ಲ.
ಯಾರು ಬರ್ತಾ ಇಲ್ಲ
ಯಾರು ಬರ್ತಿಲ್ಲ.
ಬರಂಗ ಇಲ್ಲ.
ಹ್ಞೂ.
ಮ್ಯಾಕ, ಯಾರು ಬರ್ತಾ ಇಲ್ಲ ಅವ್ರಿಗೆ.
ನಾವ್ ಏನಂದ್ರ ಸತಿ ಯಾಕೆ ಇಷ್ಟರ ಈ ತರ ಹಿಂಗ್ ಗೋಳ್ ಮಾಡ್ಸಲ್ಲ, ಏನ್ ಪ್ರಾಬ್ಲಮ್ ಅಂತ ಯಾರು ಕೇಳಂಗಿಲ್ಲ.
ಎಲ್ಲ ವ್ಯವಸ್ಥೆ ಐತೆ, ಅವ್ರು ಮಾಡ್ಕೊಂಡಾರ.
ಬಂದು ಸುಮ್ಮನೆ ನೋಡ್ಕೊಂಡ್ರೆ ಓಡಾಡ್ತಾರೆ.
ಹ್ಞೂ.
ಅದ್ ತೋರ್ಸ ಹೇಳ್ತಾನೆ.
15ಕ್ಕೂ ಹೆಚ್ಚು ದಲಿತ ಕುಟುಂಬಗಳಿರುವ SC ಕಾಲೋನಿಗೆ ಶುದ್ಧ ನೀರನ್ನ ಕೂಡ ಸಮರ್ಪಕವಾಗಿ ಪೂರೈಸಲಾಗ್ತಿಲ್ಲ ಅಂತ ಮಹಿಳೆಯರು ಆಕ್ರೋಶ ಹೊರಹಾಕಿದ್ದಾರೆ. ಇತ್ತೀಚೆಗಷ್ಟೇ ಗ್ರಾಮ ಪಂಚಾಯಿತಿಯಿಂದ ಪೈಪ್ ಅಳವಡಿಸಿ ಅಗತ್ಯ ನೀರು ಪೂರೈಕೆ ಮಾಡಲಾಗಿದೆ. ಆದರೂ ನೀರ್ಗುಂಟೆ ನಿರ್ಲಕ್ಷ್ಯದಿಂದಾಗಿ ಕಾಲೋನಿಗೆ ಸಮರ್ಪಕವಾಗಿ ನೀರು ಪೂರೈಕೆ ಆಗ್ತಾ ಇಲ್ಲ. ವಾರಕ್ಕೊಮ್ಮೆ ಅದು ಸ್ವಲ್ಪವೇ ಸ್ವಲ್ಪ ನೀರು ಪೂರೈಸಲಾಗ್ತಾ ಇದೆ. ಅದು ವಾರಕ್ಕೆ ಸಾಕಾಗಬಹುದು. ಅನಿವಾರ್ಯವಾಗಿ ಅವರು ಬೆಟ್ಟದ ಬುಡದಲ್ಲಿನ ಬಿಸಿ ನೀರನ್ನೇ ಅವಲಂಬಿಸಿರುವುದಾಗಿ ಕಾಲೋನಿಯವರು ದೂರಿದ್ದಾರೆ.
ಆಗಲ್ಲ.
ಒಂದು ಏಳು ಕಟ್ಟೆ ಹಾಕ್ಕೊಂಡು ಓಡಾಡ್ತೀವಿ, ಓಡಾಡಕ್ ದಾರಿ
ನಾವ್ ಈ ರೋಡ್ನಾಗ ಈ ಸಮಸ್ಯೆ ಇಲ್ಲದಕ್ಕ ಇದೆಲ್ಲ ಕಸ ಕಡ್ಡಿ ಅದು ಇದು ಹೊಲದ್ದೆಲ್ಲ ಹಾಕಿ ಇದೆಲ್ಲ ಈ ರೋಡ್
ಯಾಕೆ ಹಾಕಿರಮ್ಮ ಇದೆಲ್ಲ?
ರೋಡ್
ಇಲ್ಲ.
ಅಡ್ಡಾಡ್ಲಿಕ್ಕೆ ಈ ತರ ಹಾಕ್ಯಂದಿರಿ ನೀವು?
ಈ ತರ ಹಾಕೊಂಡಿವಿ.
ಹಾ.
ನಾವ್ ಓಡಾಡಕ ತೊಂದ್ರೆ ಇರೋದಕ್ಕೆ ಈ ತರ ಹಾಕೊಂಡಿವಿ.
ಗಾಡಿ ಬೈಕ್ ಏನು ಬರಲ್ಲ, ಎಲ್ಲದು ಸಿಕ್ಕಂತ ಆತಲ್ಲ.
ಏನ್ ಬರಲ್ಲ. ಇದ್ರಲ್ಲೇ ನಾವ್ ನೀರ್ ಹೊತ್ಕೊಂಡ್ ಬರ್ಬೇಕು.
ಹ್ಮ್.
ಎಲ್ಲ ನೋಡಿ
ನೋಡ್ರಿ, ಎಲ್ಲ ನೋಡಿ ಸರ್, ಈ ತರ ಇದೀವಿ.
ನೀವ ನೋಡ್ಕೊಂಡು ಎಲ್ಲ ಪರಿಹಾರ ಮಾಡ್ರಿ.
ಸ್ವಲ್ಪ ಇದೆಲ್ಲ ನೋಡಿ.
ಹಾ ಹಾ.
ಇಂಥದ್ರಾಗ ಬಿದ್ರೇನ್ ಎದ್ರೇನ್ ಕಾಲ್ ಮುರ್ಕಂದ್ರೇನ್?
ಇವೆಲ್ಲ ಮಾಡ್ಕೊಂಡು ಮಾಡ್ರಿ. ನಮ್ಗೆಲ್ಲ
ಹಾ ಹಾ.
ನಿಮಗೆ ಒಂದ್ ಸ್ವಲ್ಪ ಮಾಡ್ಬೇಕು.
ಸಾಕಾಗ್ಬಿಡ್ತೀವಿ ನೋಡಿ ನೋಡಿ ಬಂದು.
ಇದೆಲ್ಲ ಇಷ್ಟು ಹಿಂಗ್ ಐತಾರೆ ಸಮಸ್ಯೆ ಅಂದ್ರೆ ಮಾಡ್ಬೇಕು ನೋಡಿ, ಎಷ್ಟು ಪ್ರಾಬ್ಲಮ್ ಐತೆ ನಮ್ಗೆ.
ಇಂತದ್ರಾಗ 1 ಕಿಲೋಮೀಟರ್ ನಾವು ನೀರ್ ಹೊತ್ಕೊಂಡ್ ಬರ್ಬೇಕು ಇದ್ರಾಗ.
ಹಾ, ಇದ್ರಾಗಲೇ ಬರ್ಬೇಕು ನೀವು ನೀರ್ ಹೊತ್ತೊಂದು. ಎಲ್ಲಿ ಇನ್ನ ನೀರ್ ಬಿಡ್ಲಿಕ್ಕೆ ನೀರ್ನ ಇದ್ರಾಗ ಹೊತ್ತೊಂಡ್ ಬರ್ಬೇಕು ನೀವು.
ಬೈಕ್ನಾಗಾರ ಹಾಕ್ಯಂಬರೋಣ ಅಂದ್ರೆ ಇದ್ರ ಬೈಕ್ ಕೂಡ ಬರಲ್ಲ ಇದ್ರಾಗ.
ಹ್ಮ್. ಬೈಕ್ ಕೂಡ ಬರಲ್ಲ, ನಡ್ಕೊಂಡ
ಬರೀ ನಡ್ಕೊಂಡ ಬರ್ಬೇಕು ನಾವು.
ಈ ರೋಡನ್ನ ಸರಿ ಇಲ್ಲ, ನಾ
ಬರ್ಬೇಕು.
ಹಾ.
ಮನುಷ್ಯರ್ ಬರಕ ಪ್ರಾಬ್ಲಮ್ ರೋಡ್.
ಹಾ. ಹ್ಮ್. ಮತ್ತೆ ಈ ದಿನ ಅವತ್ತು ನಾಳೆ ಮಾಡಿ ಕೊಡ್ತೇನೆ, ಇನ್ನೇ ಕೊಟ್ಟು ತಂದಲ್ಲ ನಿಮಗೇನ ಪರಿಹಾರ?
ಎಷ್ಟ MLA ಹತ್ರ ಹೋಗಿ ಮನವಿ ಪತ್ರ ಕೊಟ್ಟು ಬಂದ್ವಿ. ಆದ್ರೆ ಮನವಿ ಪತ್ರ ಕೊಟ್ಟು ಬಂದ್ರು ಕೂಡ ಅವ್ರು ಆಗಿಲ್ಲ ಇನ್ನ, ಅವ್ರು ರೆಸ್ಪಾನ್ಸ್ ಮಾಡಂಗಿಲ್ಲ ಇನ್ನ.
ಮನೆ ಪತ್ರ ಕೊಟ್ಟು ಬಂದಿರಿ, MLA ಅವ್ರ ಮನೆ ಹತ್ರ ಹೋಗಿರಿ, ರೆಸ್ಪಾನ್ಸ್ ಮಾಡಂಗಿಲ್ಲ, ಯಾರನ್ನೇ ಕಿವಿ ಹಾಕ್ಯಂದಲ್ಲ, ರೆಸ್ಪಾನ್ಸ್ ಮಾಡ್ತಿಲ್ಲಲ್ಲ.
ರೆಸ್ಪಾನ್ಸ್ ಮಾಡ್ತದಿಲ್ಲ.
ಹ್ಮ್.
ಮತ್ತೆ ಕರೆಂಟ್ ಎಲ್ಲ ರೆಡಿ ಆಗಿದೆ ಅಂತಂದು ಪೇಪರ್ಗೆಲ್ಲ ಕೊಟ್ಟಾರ.
ಹಾ.
ಆದ್ರೆ ಕರೆಂಟ್ ಕಂಬನೇ ಇಲ್ಲ, ಕರೆಂಟೇ ಇಲ್ಲ.
ಕರೆಂಟನೇ ಇಲ್ಲ.
ಹಾ.
ಹ್ಮ್.
ಕೆಳಗ್ಲಿಂದ ಮನೆಗೆ ಇಷ್ಟು ಇಷ್ಟೊಂದ್ ದುಡ್ಡು ಹಾಕಿಂದ್ ವ್ಯವಸ್ಥೆ ಮಾಡ್ಕೊಂಡ್, ಆದ್ರೂ ಒಂದಿನ ಕರೆಂಟ್ ಇದ್ರೆ ಒಂದಿನ ಕರೆಂಟ್ ಇಲ್ಲ.
ಕರೆಂಟ್ ಇಲ್ಲ.
ಆದ್ರೂ ಕತ್ಲಲ್ಲೇ ಜೀವನ ಮಾಡ್ತಾ ಇದ್ವಿ ನಾವು.
ಹ್ಮ್.
ತರ ಕಾಡು ಜನ ತರ ಜೀವನ ಮಾಡ್ತಾ ಇದ್ವಿ.
ಜೀವನ.
ಕರಡಿ ಕಾಟ ಇಲ್ಲೆಲ್ಲ ನೋಡ್, ಬೆಟ್ಟ ಗುಡ್ಡ ಮನೆ ಸುತ್ತ ಎಲ್ಲ.
ಹ್ಮ್. ಹ್ಮ್.
ಇಷ್ಟೆಲ್ಲ ಗಿಡಗಳೆಲ್ಲ ಬೆಳ್ದಾವ.
ಇವೆಲ್ಲ
ಹ್ಮ್.
ನೋಡ್ರಿ, ಇದ್ರಾಗ ಹೆಂಗ್ ಜೀವನ ಮಾಡ್ಬೇಕು ನಾವು?
ಹಾ.
ತಿರ್ಗಾ ನೀರ್ ಬೀಳ್ತಾವ ಇಲ್ಲ, ನಲ್ಲಿ ಸತಿ ಹಾಕಿಲ್ಲ.
ನಲ್ಲಿಗಳನ್ನ ಹಾಕಿಲ್ಲ. ಊರಾಗೆಲ್ಲ ನಲ್ಲಿಗಳು ಹಾಕಿ ನೀರೆಲ್ಲ ಬಿಟ್ಟಾರ.
ಮನೆಗೆ ಒಂದು ಹಾಕಿಲ್ಲ, ಅದು ಕೂಡ ಕೊಟ್ಟು ಹಾಕಿಲ್ಲ ನಲ್ಲಿ.
ಅದು ಕೂಡ ಹಾಕಿಲ್ಲ. ಪೈಪ್ ಲೈನ್ ಅಷ್ಟ ಆಗೈತ, ನಲ್ಲಿ ಹಾಕಿಲ್ಲ. ನಮ್ ನೀರ ಬಂದಿಲ್ಲ ಅಲ್ಲಿ.
ಹಾ. ಹಾ.
ಊರಾಗೆಲ್ಲ ಹಾಕಿದಾರ, ಇಲ್ಲಿ ಹಾಕಿಲ್ಲ.
ಹಾ.
ನಾವ್ ಅಲ್ಲಿ ಮೇಲೆ ಇದೀವಿ, ಸ್ವಲ್ಪ 1 ಕಿಲೋಮೀಟರ್ ಆಗತ್. ನಾವು SC ಜನ.
ಹಾ.
ನಮ್ಗೆ ಇಲ್ಲೇ ಇಲ್ಲ.
ಓಟ್ ಕೇಳಕ್ ಬರ್ತಾರ. ಓಟ್ ಕೇಳಕ್ ಬಂದಾಗ ಮನಿಗ್ ಮನಿಗ್ ಮನಿ ಮನಿಗ್ ಬರ್ತಾರಲ್ಲ, ನಮಗೆ ನೀರಿನ ವ್ಯವಸ್ಥೆ ರೋಡಿನ ವ್ಯವಸ್ಥೆ ಮಾಡ್ಕೊಡ್ರಿ ಅಂತಂದ್ರ
ಓಟ್ ಅಂದ್ರೆ
ಹಾ.
ಮಾಡ್ಕೊಡ್ತೀವಿ ಅಂತ ಹೇಳ್ತಾರ. ನಿಮ್ ಪಂಚಾಯತ್ಯಾಗ ಇಲ್ಲಿ ಮುಂದ್ ಬಿದ್ದ ಜನನ 7 ಮಿಂಟ್ರಿ ಬಿಡಿದ್ರೆ ನಮ್ಮನ್ನ ಮಾತಾಡ್ಬೇಡ್ರಿ ಅಂತ ಬಾಯ ಮುಚ್ಚಿಬಿಡ್ತಾರ ನಮ್ಮನ್ನ.
ಬಾಯ ಮುಚ್ಚುತ್ತಾರೆ ನಿಮಗೆ.
ಬಾಯ ಮುಚ್ಬಿಡ್ತಾರ, ಮಾತಾಡಕ ಬಿಡಲ್ಲ.
ಹಾ, ಎದುರಿಸ್ತಾರಾ ನಿಮ್ಮನ್ನ?